Hi, good morning. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ ವೀಡಿಯೋ ಮಾಡಿದ್ದೆ ಅಲ್ವಾ, ಗಿಳಿಗಳು. ಆ ಗಿಳಿಗಳು ಸುಮಾರು ಒಂದು ವಾರದಿಂದ ನೋಡ್ತಾ ಇದ್ದೀನಿ, ಅಲ್ಲೇ ಬಂದು ಆಟ ಆಡ್ತಾ ಇದೆ. ಅವ್ರ ಮನೆ ಎದುರುಗಡೆ ಕಿಟಕಿ ಹಾಕಿದ್ದಾರೆ, ವಿಂಡೋಸ್ ಅಂದರೆ ಗ್ಲಾಸಿಂದು, ಅದೆಲ್ಲ ಮುಖ ನೋಡಿಕೊಂಡು ಅದರಲ್ಲೇ ಆಟ ಆಡ್ತಾಯಿದ್ವು. ಸೊ ಹಾಗೆ ಒಂದು ವೀಡಿಯೋ ಕ್ಲಿಪ್ ತಕ್ಕೊಂಡೆ, ಚೆನ್ನಾಗಿತ್ತು. ಒಂದು ಐದು ದಿನ ನೋಡ್ತಾನೇ ಇದ್ದೀನಿ, ದಿನಾ ಬೆಳಗ್ಗೆ ಬಂದು ಆಟ ಆಡ್ತಾರೆ. ಹಾಗೆ ಅದರೊಟ್ಟಿಗೆ ಹಿಂಗೆ ಒಂದು ಸಂಜೆ ಒಂದು ಐದು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆ ಬಂದು ಆಟ ಆಡಿಬಿಟ್ಟು ಹೋಗ್ತವೆ. ಹಾಗೆ ಒಂದು ವೀಡಿಯೋ ತೆಕ್ಕೊಂಡೆ. ಮತ್ತು ಸೀದಾ ಅಡುಗೆ ಮನೆ ಪೂಜೆ ಎಲ್ಲ ಆಗಿ ಅಡುಗೆ ಮನೆ ಬಂದಾಗ ಏಳುವರೆ ಆಗಿತ್ತು ಆಲ್ರೆಡಿ. ಅದಕ್ಕೋಸ್ಕರ ಬೇಗ ಬೇಗ ತಿಂಡಿ ಮಾಡೋಣ ಅಂತ ಇವತ್ತು ಪೋಹ ಅಂದರೆ ಅವಲಕ್ಕಿ ಉಪ್ಪಿಟ್ಟು ಅಂತಾರಲ್ವ, ಅದನ್ನ ಮಾಡ್ತಾಯಿದ್ದೆ. ಅದಕ್ಕೋಸ್ಕರ ಇಲ್ಲಿ ಅವಲಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಕೊಂಡು ನಾನು ಸ್ವಲ್ಪ ಹೊತ್ತು ಬಿಟ್ಟು ನೀರನ್ನ ಕೂಡ ತಕ್ಕೊಂಡಿದ್ದೀನಿ. ಹಾಗೆ ಅವಲಕ್ಕಿಗೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೆಟೊ ಹೆಚ್ಕೊಂಡು ಅವಲಕ್ಕಿ ಕೂಡ ರೆಡಿ ಮಾಡಿಕೊಂಡು, ಹಾಗೆ ಇಲ್ಲಿ ನಮ್ಮನೆ ಪಾಯಸ ಬೇಕು ಪಾಯಸ ಬೇಕು ಅಂತ ಅಂತಿದ್ರು ಅಂತ ಹೇಳಿ ಇವತ್ತು ಬೆಳಗ್ಗೆನೇ ಪಾಯಸ ಮಾಡಿ ತಿನ್ನಿಸಿ ಕಳಿಸ್ಬಿಡೋಣ ಅಂತ ಹೇಳಿ ಅಂದ್ಕೊಂಡೆ. ಹಾಗೆ ಒಂದು ಪಾತ್ರೆ ಬಿಸಿ ಇಟ್ಟು ನೀರು ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಬೌಲಷ್ಟು ಶಾವಿಗೆ ತೊಗೊಂಡಾಗ ಒನ್ ಆ್ಯಂಡ್ ಹಾಫ್ ಬೌಲಷ್ಟು ನಾನು ನೀರು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಹುರ್ಕೊಂಡು, ಅಂದರೆ ನೀರು ತೊಗೊಂಡು ಕುದಿಸ್ಕೊತೀನಿ. ಹಾಗೆ ಕುದಿಸ್ಕೊಂಡು ಒಂದು ಪ್ಯಾನ್ಗೆ ಏನು ತುಪ್ಪ ಹಾಗೆ ಗೋಡಂಬಿ ಮತ್ತು ಏನದು ಬಾದಾಮಿನ ಎರಡನ್ನೂ ಹುರ್ಕೊಂಡಿದ್ದೀನಿ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಂಡು ತೆಗೆದಿಟ್ಕೊಂಡು. ಹಾಗೆ ದ್ರಾಕ್ಷಿ ಲಾಸ್ಟಲ್ಲಿ ಹಾಕ್ಕೋತೀನಿ, ಯಾಕಂದರೆ ಅದು ತುಂಬ ಹೊತ್ತೋಗ್ಬಿಡುತ್ತೆ. ಅದು ಎಷ್ಟು ಅದು ದ್ರಾಕ್ಷಿ ಗೋಡ್ ಸಾರಿ ಗೋಡಂಬಿ ಮತ್ತು ಬಾದಾಮಿ ಬೇ ಹುರ್ಕೊಳ್ಳೋದ್ರೊಳಗೆ ಇದು ಹೊತ್ತೋಗ್ಬಿಟ್ಟಿರುತ್ತೆ. ಅದಕ್ಕೆ ಮತ್ತು ಅದೇ ಪ್ಯಾನ್ಗೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಶಾವಿಗೆ ಇದೆಲ್ಲ ಅದನ್ನ ಹುರ್ಕೋತೀನಿ. ಶಾವಿಗೆ ರೋಸ್ಟೆಡ್ ಆದರೆ ತುಂಬ ಹುರ್ಕೊಳ್ಳೋದು ಬೇಡ, ನಮ್ಮದು ರೋಸ್ಟೆಡ್ ಅಲ್ಲ, ಆದ್ದರಿಂದ ನಾನು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ರೋಸ್ಟೆಡ್ ಆದರೆ ಇಷ್ಟು ಹುರ್ಕೊಳ್ಳೋದು ಬೇಡ. ಹಾಗೆ ಒಂದು ಸ್ವಲ್ಪ ಗೋಲ್ಡ್ ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ನಾನು ಏನು ಕುದಿಸ್ಕೊಂಡಿದ್ದೆಲ್ಲ ಆ ನೀರನ್ನ ಹಾಕ್ಕೊಂಡು ಒಂದು ಫಿಫ್ಟಿ ಪರ್ಸೆಂಟ್ ಬೇಯಿಸ್ಕೋತೀನಿ ಅಷ್ಟೇ. ಜಾಸ್ತಿ ಬೇಯಿಸ್ಕೋಬಾರ್ದು. ಜಾಸ್ತಿ ಬೇಯಿಸ್ಕೊಂಡಾಗ ನೆಕ್ಸ್ಟ್ ಹಾಲು ಹಾಕ್ತೀವಲ್ಲ, ಅದು ಪೂರ ಎಳ್ಕೊಬಿಟ್ಟು ತುಂಬ ಗಟ್ಟಿಯಾಗಿರುತ್ತೆ. ಈ ಟಿಪ್ಸ್ ಫಾಲೋ ಮಾಡಿ. ಹಾಲು ಬೇಗ ಅಂದರೆ ನೀವು ಯಾವ ರೇಂಜಲ್ಲಿ ಮಾಡಿರ್ತೀರೋ ಪಾಯಸ ಅದೇ ಥರ ಇರುತ್ತೆ, ಗಟ್ಟಿಯಾಗೋದಿಲ್ಲ. ಹಾಗೆ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಬೆಂದಿದೆ ಅಂತ ಚೆಕ್ ಮಾಡಿಕೊಂಡೆ. ಹಾಗೆ ಫಿಫ್ಟಿ ಪರ್ಸೆಂಟ್ ಬೆಂದಿತ್ತು. ಹಾಗೆ ನಾನು ಅದ್ರ ಹಿಂದೆಯೇ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಅಂದರೆ ತುಂಬ ದಪ್ಪ ಹಾಲೇನಿಲ್ಲ, ಮೀಡಿಯಮ್ ಬರುತ್ತೆ ಅಲ್ವಾ, ಅದು ರೆಡ್ ಕಲರ್ ಅಲ್ಲ ಗ್ರೀನ್ ಕಲರು. ಆ ಪ್ಯಾಕೆಟಲ್ಲಿ ಒಂದು ಅರ್ಧ ಅರ್ಧ ಅಂದರೆ ಒಂದು ಸ್ವಲ್ಪ ಒಂದು ಟೀಗೆ ಆಗುವಷ್ಟು ಬಿಟ್ಕೊಂಡಿದ್ದೀನಿ ಅಷ್ಟೇ ಹಾಲು, ಜಾಸ್ತಿ ಬಿಟ್ಕೊಂಡಿಲ್ಲ ನಾನು. ತೋರಿಸ್ಬೇಕಿತ್ತು, ನಂಗೆ ಮರ್ತೋಯ್ತು ಮಾಡೋ ಅರ್ಜೆಂಟಲ್ಲಿ, ನನಗೂ ಟೈಮ್ ಆಗಿತ್ತು ಅಲ್ವಾ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋತೀನಿ. ತುಪ್ಪ, ಶಾವಿಗೆ, ಹಾಲು ಎಲ್ಲ ಬೆರೆಯೋ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಜಸ್ಟ್ ಒಂದು ಎರಡು ನಿಮಿಷ ಹಾಲು ಬಿಸಿ ಆಗ್ಲಿಕ್ಕೆ ಬಿಡ್ತೀನಿ. ಹಾಲು ಬಿಸಿ ಆದ ತಕ್ಷಣ ಒಂದು ಹಾಫ್ ಕಪ್ಪಷ್ಟು ಏನು ಶಾವಿಗೆ ತೊಗೊಂಡಿದ್ದೆಲ್ಲ ಅದೇ ಅರ್ಧ ಕಪ್ಪಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ಅದೇ ಅದರ ಕ ಅದೇ ಕಪ್ಪಲ್ಲಿ. ಅದು ಕೂಡ ನೀಟಾಗಿ ಮಿಕ್ಸ್ ಮಾಡಿ ಹಾಲು, ಶಾವಿಗೆ, ತುಪ್ಪ ಜೊತೆಗೆ ಬೆಲ್ಲ, ಸಕ್ಕರೆ ಕೂಡ ಬೇಯೋಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಈ ಥರ ಒಂದು ಕುದಿ ಬಂದ ತಕ್ಷಣ ನಾನು ಎರಡು ಏಲಕ್ಕಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಫ್ಲೇವರ್ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು. ಇದೇ ಟೈಮಲ್ಲಿ ನೀವು ಬೇಕಾದರೆ ಕಸ್ಟರ್ಡ್ ಪೌಡರ್ನ ಹಾಕ್ಕೋಬೋದು, ಅದು ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಅದು ಏನು ವೆನಿಲಾ ಐಸ್ ಕ್ರೀಮ್ ತಿನ್ನೋ ಫ್ಲೇವರ್ ಬರುತ್ತೆ ಅಷ್ಟೇ. ಹಾಗೆ ನಾನು ಕೇಸರಿ ಹಾಕ್ಕೊಂಡಿದ್ದೀನಿ. ಕೇಸರಿ ನೀವು ಬೇಕಂದರೆ ಸ್ಕಿಪ್ ಮಾಡ್ಕೊಳ್ಳಿ, ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಮ್ಮದು ಕೇಸರು ತುಂಬ ಒರ್ಜಿನಲ್ ಅಂದರೆ ಆರ್ಗ್ಯಾನಿಕ್ ಅಂತಾರಲ್ಲ ಆ ಥರ ಕೇಸರು, ಅದಕ್ಕೆ ತುಂಬ ಬೇಗ ಕಲರ್ ಬಿಡಲ್ಲ, ಅದು ತುಂಬ ಲೇಟ್ ಆಗುತ್ತೆ. ಇದು ಈ ಕೇಸರಿ ಹಿಂದೆ ನನ್ನ ಮಗಳು ಬಸ್ರಿ ಇರುವಾಗ ತಂದುಕೊಟ್ಟಿದ್ರು ನಮ್ಮ ಮನೆಯವರು. ಅದು ಕೇಸರಿ ತುಂಬ ತಿನ್ನೋಕೆ ಬರಲ್ವಲ್ಲ ಬಸ್ರಿ ಪ್ರೆಗ್ನೆಂಟ್ ಇರುವಾಗ, ಅದಕ್ಕೋಸ್ಕರ ಹಾಗೆ ಇಟ್ಬಿಟ್ಟಿದ್ದೆ. ಅದು ಈಗ ಯೂಸ್ ಆಗ್ತಾ ಇದೆ ಪಾಯಸಕ್ಕಂತೇಳಿ. ನಮ್ಮ ಮನೇಲಿ ತುಂಬ ಪಾಯಸ ಮಾಡ್ತೀನಿ, ಅದಕ್ಕೋಸ್ಕರ ನಮ್ಮನೆ ಎಲ್ಲರಿಗೂ ಪಾಯಸ ತುಂಬ ಇಷ್ಟ ಆಗುತ್ತೆ ನಾನು ಮಾಡೋದು. ಅದಕ್ಕೋಸ್ಕರ ಅಂದರೆ ಅವರಿಗೆ ತುಂಬ ತಿಕ್ಕಾಗಿದ್ರೆ ಇಷ್ಟ ಆಗಲ್ಲ. ಈ ರೀತಿ ಸ್ವಲ್ಪ ನೀರಾಗಂದರೆ ಮೀಡಿಯಮ್ ಇದ್ದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ತುಂಬ ಆಸೆ ಪಟ್ಟು ತಿಂತಾರೆ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಜೋರಾಗಿ ಒಂದು ಕುದಿ ಬರಬೇಕು, ಯಾಕಂದರೆ ಹಾಲು ಹಸಿದು ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಜೋರಾಗಿ ಕುದಿ ಬರಿಸಿ ಏನು ಡ್ರೈ ಫ್ರೂಟ್ಸ್ ಹುರ್ಕೊಂಡಿದ್ವಲ್ಲ ಅದನ್ನು ಪೂರ ಆ್ಯಡ್ ಮಾಡಿ ಒಂದೆರಡು ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಬಿಟ್ರೆ ಆಯಿತು, ಪಾಯಸ ರೆಡಿ ಆಯಿತು.
ನೀವು ಬೇಕಾದ್ರೆ ನೋಡ್ಕೋಬೋದು ಕನ್ಸಿಸ್ಟೆನ್ಸಿ ಆಗಬೇಕಂದ್ರೆ ಆವಾಗಲೇ ನೋಡ್ಕೊಂಡಿರ್ತೀವಲ್ಲ, ಹಾಲು ಹಾಕುವಾಗಲೇ ಬೇಕಾ ಕನ್ಸಿಸ್ಟೆನ್ಸಿ ತುಂಬ ಗಟ್ಟಿಯಾಗಿದೆ ಅಂದರೆ ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೋದು ಬಿಸಿ ಮಾಡಿಕೊಂಡು. ಬಟ್ ನನಗೆ ಸರಿ ಇತ್ತು, ಅದಕ್ಕೋಸ್ಕರ ನಾನು ಸುಮ್ಮನಾದೆ, ನನಗೆ ನೀರು ಆ್ಯಡ್ ಮಾಡಲಿಲ್ಲ, ನನಗೆ ಸಾಕು. ನೋಡ್ಬೋದು ನೀವು ಕನ್ಸಿಸ್ಟೆನ್ಸಿ ಯಾವ ಥರ ಇದೆ ಅಂತ ಹೇಳಿ. ನೀವು ಮಾಡಿದಾಗಿಂದ ಹಿಡಿದು ನೀವು ಖಾಲಿ ಮಾಡೋವರೆಗೂ ಇದೇ ರೀತಿ ಇರುತ್ತೆ, ಚೂರು ಗಟ್ಟಿಯಾಗಿರಲ್ಲ. ಬಟ್ ಏನಂದರೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಾಯಸ ಶಾವಿಗೆ ಹಾಲು ಎಲ್ಲ ಒಟ್ಟಿಗೆ ಸಿಗುತ್ತೆ ಅಲ್ವ, ಆವಾಗ ಅದು ನೀಟಾಗಿರುತ್ತೆ. ಮೇಲೆ ಹಾಕ್ಕೊಂಡಾಗ ಒಬ್ಬರಿಗೆ ಬರೀ ಹಾಲು ಹೋಗ್ಬಿಟ್ಟಿರುತ್ತೆ, ಇನ್ನು ಕೆಳಗೆ ಶಾವಿಗೆ ಹಾಗೆ ಉಳ್ಕೊಂಡಿರುತ್ತೆ, ಅದಕ್ಕೋಸ್ಕರ ಗಟ್ಟಿಯಾಗುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿದೆ ಎತ್ತಿಟ್ಕೋತೀನಿ. ನಾನೀಗ ನಾವು ಸರ್ವ್ ಮಾಡ್ತಾಯಿದ್ದೀನಿ ಒಂದು ಬೌಲಿಗೆ. ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ ಹೇಳಿ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ಗಟ್ಟಿ ಆಗಲ್ಲ. ಬೇಕಾದ್ರೆ ನೀವು ಟ್ರೈ ಮಾಡ್ಬೋದು. ಎಲ್ಲರಿಗೂ ಪಾಯಸ ಈ ಪಾಯಸ ಮಾಡುವಾಗ ಅದೇ ಪ್ರಾಬ್ಲಮ್ಮು, ಗಟ್ಟಿ ಆಗುತ್ತೆ ಗಟ್ಟಿ ಆಗುತ್ತೆ ಅಂತ. ಈ ಥರ ಫಾಲೋ ಮಾಡಿದಾಗ ಗಟ್ಟಿ ಆಗೋದಿಲ್ಲ. ಅಂದರೆ ಶಾವಿಗೆನ ಫಿಫ್ಟಿ ಪರ್ಸೆಂಟ್ ಮಾತ್ರ ಬೇಯಿಸ್ಕೋಬೇಕು ನೀರೊಟ್ಟಿಗೆ. ಮತ್ತು ಹಾಲು ಹಾಕಿದಾಗ ಅದು ಸ್ವಲ್ಪ ಬೇಯ್ಕೊಳ್ಳುತ್ತೆ. ಅಂದರೆ ಹಾಲು ಹಾಕಿದಾಗಲೂ ಹಂಡ್ರೆಡ್ ಪರ್ಸೆಂಟ್ ಬೇಯಿಸ್ಕೋಬಾರ್ದು, ಸೆವೆಂಟಿ ಫೈವ್ ಪರ್ಸೆಂಟ್ ಬೇಯಿಸ್ಕೊಂಡ್ರೆ ಹಾಲು ಬಿಸಿ ಇರುತ್ತೆ ಅಲ್ವ, ಅದರೊಟ್ಟಿಗೆ ಇನ್ನೊಂಚೂರು ಬೇ ಬಿಸಿ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಇಲ್ಲಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೇಯಿಸ್ಕೊಂಡಿದ್ದೀನಿ. ಹಾಲು ತಣ್ಣಗಾಗೋದ್ರೊಳಗೆ ಪೂರ ಮೆತ್ತಗಾಗಿರುತ್ತೆ ಶಾವಿಗೆ, ಹಾಗಾಗಿ ಅದು ಎಳ್ಕೊಂಡಿರಲ್ಲ, ಹಾಲು ಸ್ವಲ್ಪ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಅದ್ರ ಮೇಲೆ ಗಾರ್ನಿಷಿಗೋಸ್ಕರ ಸ್ವಲ್ಪ ನಾನು ಬಾದಾಮಿ ಪುಡಿಗಳನ್ನ ಬಾದಾಮಿ ಹಾ ಬಾದಾಮಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕೇಸರಿ ಕೂಡ ಇಟ್ಟಿದ್ದೀನಿ. ನೀವು ನೋಡ್ಬೋದು ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಾದ್ರೆ ಇನ್ನೂ ತುಪ್ಪ ಆ್ಯಡ್ ಮಾಡ್ಕೋಬೋದು. ನಮ್ಮನೇಲಿ ತುಪ್ಪ ಸ್ವಲ್ಪ ಜಾಸ್ತಿ ಎಲ್ಲರಿಗೂ ಇಷ್ಟ, ಅದಕ್ಕೋಸ್ಕರ ಇಲ್ಲಿ ನಮ್ಮನೆಯವ್ರಿಗೂ ಹಾಕ್ಕೊಟ್ಟಿದ್ದೆ. ಅಂದರೆ ಸುಮಾರು ದಿನದಿಂದ ಕೇಳ್ತಾಯಿದ್ರು ಪಾಯಸ ಮಾಡಿಕೊಡು ಪಾಯಸ ಮಾಡಿಕೊಡು ಅಂತ. ಜಾಮೂನು ಮಾಡಿದೆ ಪಾಯಸ ಮಾಡಿಲ್ವಲ್ಲ ಅಂತ ಹೇಳಿ. ಅವಾಗ ನನ್ನ ಮಗನ ನಮ್ಮ ನಂಗೆ ತಿಂಡಿ ಬೇಡ ಪಾಯಸ ಮಾಡಿಕೊಡು ಅಂತ ಅಂದ. ಅದಕ್ಕೋಸ್ಕರ ಅವನಿಗೂ ಪಾಯಸ ಹಾಕ್ಕೊಟ್ಟಿದ್ರು. ಇಲ್ಲಿ ತಿಂಡಿ ಎಲ್ಲ ಪಾಯಸ ಎಲ್ಲ ತಿಂದಾದಮೇಲೆ ಪಾತ್ರೆ ತೊಳೆದಿದ್ದೆ. ನನ್ನ ಮಗಳು ಕೂಡ ಆಟಾಡ್ತಾ ಇದ್ಲು. ಅವಳನ್ನ ಒಂದು ಸ್ವಲ್ಪ ಹೊರಗಡೆ ಕರ್ಕೊಂಬಂದು ಆಟಾಡಿಸ್ತಾ ಇದ್ದೆ. ಅಂದರೆ ಅವಳಿಗೆ ಒಂದು ಸ್ವಲ್ಪ ಕೈ ಬಿಟ್ಟು ಕೈ ಬಿಟ್ಟು ಆಟಾಡಿಸ್ತಿರೋದ್ರಿಂದ ಅವಳೊಂದು ಸ್ವಲ್ಪ ನಡೆಯೋಕೆ ಪ್ರಾಕ್ಟೀಸ್ ಮಾಡ್ಕೋತಾ ಇದ್ದಾಳೆ. ಅದಕ್ಕೋಸ್ಕರ ದೂರ ನಿಲ್ಲಿಸಿ ದೂರ ನಿಲ್ಲಿಸಿ ಹೇಳ್ತಾ ಇರ್ತೀನಿ. ಅವಳಿಗಂದರೆ ದೂರ ನಿಲ್ಲಿಸಿ ಹತ್ತಿರ ಕರೆದ ತಕ್ಷಣ ನಿಧಾನ ಓಡಿ ಬಂದುಬಿಡ್ತಾಳೆ. ಹತ್ರ ಓಡಿ ಬಂದಾಗ ಅವಳಿಗೊಂದು ಸ್ವಲ್ಪ ಬೀಳ್ತಾಳೆ ಅನಿಸುತ್ತೆ. ಅದಕ್ಕೋಸ್ಕರ ಹತ್ತಿರ ಕರೆದು ಮಗಳ ಜೋರಾಗಿ ಬರಬಾರ್ದು, ನಿಧಾನಕ್ಕೆ ಹೆಜ್ಜೆ ಇಟ್ಕೊಂಡು ಬಾ ಅಂದರೆ ಆರಾಮಾಗಿ ಬರ್ತಾಳೆ ಒಬ್ಬಳೇ. ಹಾಗೆ ಅವಳಿಗೆ ಆಟಾಡಿಸ್ಕೊತ ಹಾಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿದೆ. ಇರೋಕ್ಕೆ ಅವಳೊಬ್ಬಳೇ ಟೈಮ್ ಪಾಸ್ ಮಾಡೋದಕ್ಕಿರೋದು ಇವಾಗ. ಹಾಗೆ ಪಕ್ಕದ ಮನೆ ಆಂಟಿ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು, ಅವ್ರು ಬಾಯ್ ಮಾಡಿದ್ರು, ಅದಕ್ಕೆ ಅವ್ರಿಗೂ ಬಾಯ್ ಮಾಡಿಸ್ತಾ ಇದ್ದೆ. ಇವತ್ತಿನ ವ್ಲಾಗು ಹೀಗೆ ಎಂಡ್ ಆಯಿತು. ನಿಮ್ಗೆ ಇಷ್ಟ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಸಲ ಶಾವಿಗೆ ಪಾಯಸನ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.